ಊರಿಗೆ ಹೋಗಿದ್ದಲ್ಲ ಜಯವ, ಯಾವಾಗ ಬಂದಿ? ಇವತ್ ಮುಂಜಾನ್ಯಾಗ ಬಂದ್ಬಿಡ ಶಂಕರಕ್ಕ. ಅಲ್ಲ, ಅವತ್ತು ಊರಿಗೆ ಹೋಗುದಿನ ಬಸ್ ಸ್ಟ್ಯಾಂಡ್ನಾಗ ಭೇಟಿ ಆದಾಗ ಒಂದ್ ನಾಲ್ಕೈದು ದಿನ ಇರ್ತಾನವ ಅಂತ ಹೇಳಿದ್ದೆ. ಈಗ ನೋಡಿರ ತಡಾಕಿಲ್ಲ ಬಂದಿಯಲ್ಲ. ಹ್ಞೂನೇವ ಅಂದಿದ್ನಿ ಶಂಕರಕ್ಕ, ನಾಲ್ಕೈದು ದಿನ ಇರಾಕಂತ ಹೋಗಿದ್ನಿ. ನನ್ನ ಗಂಡ ಕೇಳ್ಬೇಕಲ್ಲ. ಹೋಗು ಮುಂದ ಹೇಳಿ ಹೋಗೇನಿ, ಹೊಳೆ ಮಳೆ ಫೋನ್ ಹಚ್ಚಕೋಬೇಡ, ಒಂದ್ ನಾಲ್ಕೈದು ದಿನ ಇದ್ ಬರ್ತಾನಿ. ನಮ್ಮ ಅಕ್ಕನ ಮಗಳು ಬಂದಿತ್ತ, ಪಾಪದು ಬಾರ್ ಬೆಚ್ಚಗವ ಬಾರ್ ಬೆಚ್ಚಗವ ಅಂತ ಭಾಳ ಕರೆಯಾಕತ್ತಿತ್ತವ. ಅದಕ್ಕ ಒಂದ್ ನಾಲ್ಕೈದು ದಿನ ಇದ್ರಾತಂತ ಹೇಳಿ ಹೋಗೇನಿ. ಹೋಗಿದ್ದ ತಡ ನೋಡು, ಹೋದಿನ ಅಟ್ಟ ಸುಮ್ನಾದ, ಮರನೇ ದಿನ ಏಕ ಫೋನ್ ಹಚ್ಚಕತ್ತೇವ. ಐ ಹೋಗಿ ಕುಂತ್ರ ಮಾಡಾರ ಇಲ್ಲಿ ಹೊರೆ, ನನಗ ಊಟ ಸಜ್ಜಾಗವಲ್ದು, ಬರ್ತೀಯ ಇಲ್ಲ ಬರ್ತೀಯ ಇಲ್ಲ ಅಂತೇಳಿ ಏಕ ಫೋನ್ ಹಚ್ಚಕತ್ತೇವ. ಅದ್ರ ನಿಗ್ರಕ ಬನ್ನಿ ಎಲ್ಲಿ ಊರು ಇದು ಅಂತ ಹೇಳಿ. ಶಂಕರವಕ್ಕ ಹೋಗು ಮುಂದೆ ರೊಟ್ಟಿ ಅದು ಎಲ್ಲ ಮಾಡಿಟ್ಟು ಹೋಗೇನಿ ಇವ. ರೊಟ್ಟಿ ಮಾಡಿಟ್ಟು ಹೋಗೇನಿ, ಎಲ್ಲ ಮಾಡಿಟ್ಟು ಹೋಗೇನಿ. ಏನೊಂದಿಟ್ಟು ಅನ್ನ ಮಾಡ್ಕೊಕ್ ನೋಡು, ಅಷ್ಟು ನಿಗ್ರಹ ಮಾಡ್ತು. ನನಗ ಬಿಸಿ ರೊಟ್ಟೆ ಬೇಕಂತೇಳಿ ಬಿಸಿ ರೊಟ್ಟೆ ರೊಟ್ಟೆ ಅಂತೇಳಿ ಸಾಯ್ತೈತ್ ನೋಡಿ ಇವ ಹಂಗ. ನನ್ನ ಗಂಡ ಮಕ್ಕಳದೇನ್ ನಿಗ್ರಿಲೇವ, ಪಾಪವು ಮಾಡ್ಕೊಂಡ್ ತಿಂತೇನಂತಾವು. ಇವಂದೇವ ಗಂಡಂದ ಸಾಕ್ ಸಾಕ ಹೋಗತೇವ. ಒಂದ್ ಊರಿಲ್ಲ ಒಂದ್ ಕೇರಿಲ್ಲ ಏನಿಲ್ಲ ನೋಡಿವ. ಇದ್ರ ಮದ್ವೆ ಆದಾಗಿಂದ ಇವ್ರ ಮನ್ಯಾಗ ಬಿದ್ದು ಸಾಯ್ದಾಗೈತಿ. ಒಟ್ಟ ಎಲ್ಲಿ ಹೋಗೇ ಕೊಡುದಿಲ್ಲ. ಮುಂಜಾನೆ ಹೋದ್ರ ಸಂಜೆಗೆ ಹೊಳ್ಳಿ ಬರೋದು ನೋಡಿವ, ಎಲ್ಲೈತೆ ಮನಿ ಅಂತ ಹೇಳಿ. ಒಂದಿನ ವಸ್ತಿ ಇದ್ರನ ಚಲೋ ಮಾಡ್ಬಿಡ್ತಾನ ಹಂಗ ಫೋನ್ ಹಚ್ಚಿ, ಯಾವಾಗ ಬರ್ತಿ? ರೊಟ್ಟಿ ಬೇಕು ನನಗೆ, ಬಿಸಿ ರೊಟ್ಟಿ, ಬಿಸಿ ರೊಟ್ಟಿ ಬೇಕು ನನಗೆ, ಬಿಸಿ ರೊಟ್ಟಿ ಬೇಕು. ಏನ್ ಅಂದ್ರ ಬಿಸಿ ರೊಟ್ಟಿ ಕಂಡತೆ ಇಲ್ಲ ಅನ್ನಾರಂಗ್ ಮಾಡ್ತತೇವ. ದಿನಾ ಬಡಿತೇನೆ ಶಂಕರಕ್ಕ ಮತ್ ಬಿಸಿ ರೊಟ್ಟಿ. ಹ್ಮ್ ಹ್ಮ್ ಆದ್ರೂ ಮತ್ತ ಎಲ್ಲಾರ ಹೋದ್ರನ ಇಟ್ಟ ತಲೆ ಹಿಡ್ಕೊಂಡ್ ನಿಂದಿರ್ತಾನ. ಹೋದಾಕಿ ಹೊಳ್ ಬನ್ನಿವ, ಏನ್ ಮಾಡುದಿನ? ಆಕೆರ ನಮ್ಮ ಅಕ್ಕನ ಮಗಳ ಪಾಪ, ನಾ ಬರುದಿಲ್ಲ ಬೇ, ಹೊಳ್ಳೆ ಮಳೆ ಇರು ಒಂದ್ ನಾಲ್ಕು ದಿನ ಇರು ಒಂದ್ ನಾಲ್ಕು ದಿನ ಅಂತ ಹಾಕಿ ನಿಂತಾಳ. ನೀವು ನೋಡಿರ ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ ತಲೆ ಕೆಡ್ಸಾಕತ್ತ. ಆಕಿಗೆ ಹೇಳಿ ಬನ್ನಿ, ಇವ ನೀನ ಬಂದ್ಬಿಡು ನಮ್ಮ ಊರಿಗೆ, ಅಲ್ಲೇ ಒಂದ್ ನಾಲ್ಕು ದಿನ ಇದ್ ಬರಂತೆ, ನಾ ಹೊಕ್ಕನಿವ ಅಂತ ಹೇಳಿ. ಓದಿದ್ ಸೀರೆ ಪಾರೆ ಎಲ್ಲ ತಗೊಂಡು ಬನ್ನಿವ. ಹಂಗ ಕತ್ ಬಿಡೇವ ಜಯವ. ಹಂಗ ಅವ್ರು ರೊಟ್ಟಿದು ರೂಢಿ ಬಿದ್ಬಿಟ್ಟಿರ್ತೈತೆ ಅವ್ರು, ಮತ್ತೆ ಎಲ್ಲಿ ಹೋಗೇ ಕೊಡುದಿಲ್ಲ, ಏನ್ ಹೋಗಿ ಕೊಡುದಿಲ್ಲ ಶಂಕರಕ್ಕ. ಸಾಕ್ ಸಾಕಾಗಿ ಹೋಗೈತ್ ನೋಡಿವ. ಒಂದ್ ಊರ ನುಂಗಿಲ್ಲ, ಒಂದ್ ಕೇರೆ ನುಂಗಿಲ್ಲ, ಒಂದ್ ಸಂಬಂಧಿಕರ ಮನಿ ನುಂಗಿಲ್ಲ, ಏನಿಲ್ಲ. ತವ್ರ ಮನಿಗಂತೂ ಕೇಳಬೇಡವಾ, ಹೋಗಿದ್ದೆ ಹೋಗೇ ಇಲ್ಲ ನೋಡಿ. ಮುಂಜಾನೆ ಹೋಗುದು ಸಂಜೆಗೆ ಬರೋದು, ಮುಂಜಾನೆ ಹೋಗುದು ಸಂಜೆಗೆ ಬರೋದು, ಇದೇ ಆಗೈತೇವ. ತವ್ರ ಮನ್ಯಾರು ಏನೇವ ಜಯವ ಮಕ ಅಪರೂಪ ಆಗೈತಲೇವ, ಒಂದ್ 8 ದಿನ ಇರುವಲ್ಲಿ ಅಂತಾರ. ಏನ್ ಮಾಡುದು ಇವ್ಕರ್ನ ಕಟ್ಕೊಂಡು ಎಲ್ಲಿರ್ತಿ? ಎಲ್ಲಿ ಇರಂಗಿಲ್ಲ ನೋಡು, ಇಲ್ಲೇ ಹಾಡಲೆ ಕುಟ್ಟಲೆ ಅಂತೇಳಿ ಇವ್ಕರು ಕೂಡ ಜಗಳ ಮಾಡ್ಕೊಂತ ಮೂತಿ ತಿವ್ದಾಡ್ಕೊಂತ ಇಲ್ಲೇ ಇದ್ಬಿಡ್ದು. ಒಟ್ಟು ಏನಾರ ಆಗ್ಲಿ ಇವ್ರು ಮುಂದೆ ಇರ್ಬೇಕು ನೋಡು, ಹಂಗ ಮಾಡ್ತಾವು. ಹೌದ್ ಬಿಡ ಜಯವ, ಹಂಗ ಮಾಡ್ತಾರ ಅವ್ರು. ಹ್ಞೂನೇವ ಶಂಕರಕ್ಕ ಹಂಗ ಮಾಡ್ತಾರ. ನೀನು ಹರಿಯೋದಾಗಿತ್ತನ ಇತ್ತಾಗ ಹೋಗಿದ್ದಿಲ್ಲ ನೀನು? ನಾನ ಇಲ್ಲೇ ಶಶಿಕಲಾನ ಮನೆಗೆ ಹೋಗಿದ್ನಿ, ಬೆನ್ನಿ ತಗೊಂಡಿದ್ಲಾ, ರೊಕ್ಕ ಕೊಡದಿತ್ತು ಆಕೆ, ಕೊಟ್ಟಿದ್ದೆಲ್ಲ ಅದಕ್ಕೆ ಕೊಡ್ತಾಳ ಅಂತ ಹೇಳಿ ಕೇಳಾಕ್ ಹೋಗಿದ್ನಿ. ಹೌದನ? ಆ ತಡಿವ ಶಂಕರಕ್ಕ, ಮನ್ಯಾಗ ಒಂದಿಟ ಹಾರೆ ಐತಿ, ನಾನು ಹಂಗ ಇಲ್ಲೇ ಇವ್ರ ಮನೆಗೆ ಹೋಗಿದ್ನಿ, ಹೊಕ್ಕೇನ್ ತಡಿವ ಮನೆಗೆ. ಹ್ಮ್ ಹ್ಮ್ ಆತ್ ತಗೋ ಜಯವ, ನಂದು ಹಾರೆ ತಡಿವ, ನಾನು ಹೊಕ್ಕನಿ. ಈ ಸುನಂದ, ಏ ಚಲೋ ಬಂದ್ ತಡಿವ, ನಾನು ನಿನ್ ಮನೆ ಕಡೆ ಬರ್ಬೇಕನ್ನಿ, ಮತ್ತೆ ಬ್ಯಾಡ್ ಬಿಡುವ, ಮತ್ತೆ ಎಲ್ಲಾರ ಭೇಟಿ ಅಕ್ಕಳಲ್ಲ ಉದಾರ್ಯಾಗದು ಓನ್ಯಾಗ ಅವಾಗ ಕೇಳಿರಾತಂತ ಹೇಳಿ ಬಂದಿದ್ದೆ ಇಲ್ಲ ನಿನ್ ಮನೆ ಕಡೆ, ಇಲ್ಲೇ ಬಂದು ಭೇಟಿ ಆದಿ ಚಲೋ ಆತ. ಅಲ್ಲ ತಂಗಿ, ಮೊನ್ನೆ ಹೇಳೇನವ ಮಂಡಂಗಿ ಕೊಡು ಅಂತ ಹೇಳಿ, ಕೊಟ್ಟ ಕಳ್ಸಿಲ್ಲ ನೀನು, ಕೊಟ್ಟು ಕಳ್ತಾನಂದಾಕಿ. ಇಲ್ಲವ ಶಂಕರಕ್ಕ, ಕೊಟ್ಟು ಕಳ್ಸ್ಬೇಕನ್ಯ, ಮಂಡಂಗಿ ಎಲ್ಲ ಹೊಲಿಗೆ ಹಾಕೇನಿ, ಕಿಸೇದಂತಕ ಮರ್ತ್ ಬಿಟ್ಟಿದ್ನಿವ, ಅದ್ನಟ್ ನೋಡಿನ್ಯಾ, ಅದ್ನಟ್ ಹೊಲಿಗೆ ಹಾಕಿ ಕೊಟ್ಟು ಕಳ್ಸಿರ ತಡಿ ಅಂತ ಹೇಳಿ ಕೊಟ್ಟು ಕಳ್ಸಿಲ್ಲ ನಾನು. ನೀ ಅವತ್ತ ಬಂದ್ ಹೋದೆಲ್ಲ ಮನೆಗೆ, ಅವತ್ತ ತೆಗೆದಿಟ್ಟ ನೀ ಹೊಲಿಗೆ ಹಾಕಿರಾತಂತೇಳಿ ಹಾಕ್ಬೇಕನ್ಬಿಟ್ಲೆ ನಾನು ಒಂದೇಟು ಊರಿಗೆ ಹೋದ್ನಿವ, ಅರ್ಜೆಂಟ್ ಕೆಲಸ ಬಂತ ಅಲ್ಲೇ, ಹಂಗಾಗಿ ಊರಿಗೆ ಹೋದ್ನ್ಯಾ, ಹೊಳೆ ಬಂದಿಂದ ಹಾಕಕ್ಕಾಗೇ ಇಲ್ಲ ನನಗೂ. ಇವತ್ತು ಹಾಕಿ ಕೊಟ್ಟು ಕಳ್ಸಂತ ತಗೋ ಶಂಕರಕ್ಕ.
ಹೌದನ? ಅದ್ನಟ್ ಮರಿಬೇಡವ, ಹಾಕಿ ಕೊಟ್ ಕಳ್ಸು. ನಾ ಬೇಸ್ಕೊಳ್ಳೋದಾಗೈತೆ ನನ್ನ ಗಂಡನ ಕಡೆ ಮಂಡಂಗಿ ಸಂಬಂಧ, ಅದಕ್ಕೆ ಒಂದಿಟ ಮರಿಬೇಡ, ಹಾಕಿ ಕೊಟ್ ಕಳ್ಸಂಗಾರ. ನಾ ಏನೋ ನಿಮ್ಮ ಮನೆ ಕಡೆ ಬರೋದಿಲ್ವಾ, ನೀನ ಕೊಟ್ ಕಳ್ಸಂಗಾರ ಯಾರ್ದಾರ ಕೈಯಾಗ ಹೊಲಿಗೆ ಹಾಕಿಂದ. ಇಲ್ಲಿ ತಗೋ ಶಂಕರಕ್ಕ, ನೀ ಏನು ಬರಬೇಡ, ನಾನು ಹೊಲಿಗೆ ಹಾಕಿಂದ ತಂದು ಕೊಡ್ತಾನಂತ ತಗೋ, ನಾನು ಬರ್ತೇನೆ. ಅಷ್ಟು ಮಾಡೇವ, ಪುಣ್ಯ ಬರ್ತತಿ. ಮಂಡಂಗಿ ಸಂಬಂಧ ದಿನಾ ಬೇಸ್ಕೊಳ್ಳೋದಾಗೈತಿ. ನನ್ನ ಗಂಡ ಜಳಕಕ್ಕೆ ಹೋದಾಗ ಬೇಯ್ತಾನ ನಡಿ, ಬೇದ ಮುಂದಿನ ಕೆಲಸ ಒಂದು ಜಳಕ ಮಾಡೋದು, ಅದಕ್ಕೆ ತಂದು ಕೊಡೇವ. ಇಲ್ಲಿ ತಗೋ, ಇವತ್ತು ತಂದ ಕೊಡ್ತಾನೆ, ಮರೀದಿಲ್ಲ. ಈಗ ಒಂದಿಟ್ಟು ಜಯಕ್ಕನ ಮನೆಗೆ ಹೊಂಟನೆ, ಆಕಿ ಜಂಪರ್ ಹೊಲ್ಸಿದ್ದು ರೊಕ್ಕ ಕೊಡ್ಬೇಕು, ಅದಕ್ಕೆ ಕೇಳಾಕಂತ ಹೊಂಟನೆ. ಈಗ ಇಸ್ಕೊಂಡು ಹೋಗಿ, ರೊಕ್ಕ ಇಸ್ಕೊಂಡು ಹೋಗಿ ಮನೆಗೆ ಹೋಗಿ ಮೊದ್ಲ ಮಂಡಂಗಿ ಹೊಲಿಗೆ ಹಾಕಿ ತಂದು ಕೊಟ್ಟ ಮುಂದಿನ ಕೆಲಸ ಮಾಡ್ತಾನಂತ ನಾನು. ಅಷ್ಟು ಮಾಡ ಸುನಂದ. ಆ ತಡಿವ, ಮನ್ಯಾಗ ಒಂದಿಟ್ಟು ಹಾರೈತಿ, ಮರಿಬೇಡಂಗಾರ ಮಂಡಂಗಿ ತಂದು ಕೊಡೋದು. ಏ ಇಲ್ಲಿ ತಗೋರ ಶಂಕರಕ್ಕ, ಈಗ ಅದನ್ನ ಮಾಡ್ತಂದ, ಇವತ್ತು ತಂದ ಕೊಡ್ತಾನಂತ. ಹ್ಞೂ ಹ್ಞೂ ತಂದು ಕೊಡು. ಎಲ್ಲೇ ಜಯ ಮನೆಗೆ ಹೊಂಟೇನ ನೀನು? ಹ್ಞೂ ನಾ ಶಂಕರಕ್ಕ, ಜಯಕ್ಕ ನನ್ನ ಕಡೆ ಜಂಪರ್ ಹೊಲ್ಸಿದ್ವ. ಜಂಪರ್ ಏನು ರೊಕ್ಕನ ಕೊಟ್ಟಿಲ್ಲ, ಅದಕ್ಕೆ ಕೇಳಿ ಬಂದ್ರಾತಂತೇಳಿ ಹೊಂಟಿದ್ನಿ. ಒಂದು ಸ್ವಲ್ಪ ಅರ್ಜೆಂಟ್ ಕೆಲ್ಸಕ್ಕೆ ಬೇಕಾಗಿತ್ತಾ, ರೊಕ್ಕ ಬೇಕಾಗಿದ್ವಾ, ಅದಕ್ಕೆ ಕೇಳಿ ಬಂದ್ರಾತಂತೇಳಿ ಹೊಂಟಿದ್ನಿ. ಏ ಈಗ ಇಲ್ಲೇ ನಿಂತಿದ್ಲು ನೋಡಕ್ ನನ್ ಕೂಡ ಮಾತಾಡ್ಕೊಂತ. ಊರಿಗೆ ಹೋಗಿದ್ಲಲ್ಲ, ಎದ 4-5 ದಿನ ಇರ್ತಾನಂದಿದ್ಲ್ವಾ ನನಗೆ ಮನೆಯಲ್ಲಿ ಬಸ್ನ್ಯಾಗ ಭೇಟಿಯಾದಾಗ. ನೋಡಿದ್ರ ಇವತ್ತು ಇಲ್ಲೇ ಕಂಡ್ಲ, ಅದಕ್ಕೆ ಮಾತಾಡ್ಸಿನಿ ನಾನು. ಏನ 4-5 ದಿನ ಇರ್ತಾನಂದಿದ್ದಿ, ಇಲ್ಲೇ ಅದಿಯಲ್ಲ ಅಂತೇಳಿ ಅದನ್ನೇ ಹೇಳಾಕತ್ತಿದ್ಲ. ಇಟ್ಟೋತನ ಇಲ್ಲೇ ನಿಂತಿದ್ಲು, ಈಗ ಹೋದ್ ನೋಡಕ್ ಮನೆಗೆ. ಹ್ಞೂ ನಾ ಶಂಕರಕ್ಕ, ನೋಡಿ ನಾನು ಒದರ್ಬೇಕು ಅನ್ನುಗುಟ್ಲೆ ಪಾರಾದ್ಲಕ್ಕೆ, ಅದಕ್ಕೆ ಮನೆಗೆ ಹೋದ್ರ ತಡಿ ಅಂತೇಳಿ ಸುಮ್ಮನೆ ಆದ್ನಿ ನಾನು. ಮನೆಗೆ ಹೋದ್ ನೋಡು, ಅಲ್ಲಿ ಹೋಗು. ಹೊಕ್ಕನ್ ತಡಿವ, ನನ್ನ ಠಾರೆ ಐತಂಗಾರ, ಮಂಡಂಗಿ ಮರಿಬೇಡ ನೀನು. ಇಲ್ಲಿ ತಗೋರ ಶಂಕರಕ್ಕ, ಇಷ್ಟು ಹೇಳಾಕತ್ತಿ ಮರಿತೆ ನಾನು. ಈಗ ರೊಕ್ಕ ಇಸ್ಕೊಂಡು ಹೋಗಿ ಅದನ್ನ ಮಾಡ್ತಾನಂತ, ತಂದ ಕೊಡ್ತಾನೆ ತಗೋ. ಹ್ಞೂ ಹ್ಞೂ ಆತ್ ತಗೋ, ಬರ್ತಾನಂಗಾರ ನಾನು. ಹ್ಞೂ ಶಂಕರಕ್ಕ. ನಿನ್ನೆ ಸಂಜೆ ಮುಂದರ ಬಿಟ್ಟನ್ನಳ ಒಂದು ನಾಲ್ಕು ಕೊಡ ಕುಡಿಯಾಕ ನೀರು ಹಾಕಕ್ಕಾಗಿಲ್ಲ ನೋಡು ನನ್ನ ಗಂಡಗ. ಏನು ಗಣಂದಾರಿ ಕೆಲಸ ಮಾಡಿದ್ದ ನಾವು. ನಾವು ಮನ್ಯಾಗ ಇಲ್ಲಿಕ ಎಲ್ಲ ಹಂಗ ಇರ್ತತ್ ನೋಡು. ಮಂದಿ ಮನ್ಯಾಗ ಗಂಡ್ಮಕ್ಳು ನಳ ಬಂದ್ರ ತೊಳಿದೇನು, ಬಳಿದೇನು, ನೀರು ಹಿಡಿದೇನು, ಎಲ್ಲ ಮಾಡ್ತಾರ. ನಮ್ಮ ಮನ್ಯಾಗ ಹೋದಾನ ಒಂದ್ ಎರಡು ಕೊಡ ಕುಡಿಯಾಕ ನೀರು ಹಾಕಿಲ್ಲ ನೋಡು, ಹಂಗೈತಿ ಟಾಕೆ ಬರೇದನ. ಈ ಊರಿ ಊರಿ ಬಿಸ್ಲಾಗ ಈಗ ನಾ ನೀರು ತರಬೇಕು ಕುಡಿಯಾಕ. ಆ ಟ್ಯಾಂಕಿಂದ ಹೊತ್ತ ನೀರು ತರಗುಟ್ಲೆ ಹೊಕ್ಕತ್ ನನ್ನ ಕತಿ ಮುಗ್ದ ಹೊಕ್ಕತಿ. ಈ ಬಾರಸನಂದ ಬಾ, ನೀರಿಗೆ ಹೊಂಟೇನ ಜಯಕ್ಕ? ಅಲ್ಲ, ನೀನ್ ಯಾರು ಸಂಜೆ ಮುಂದೆ ಬಂದಿದ್ವಲ್ಲ ನಳ ಹಿಡ್ದಿಲ್ಲ ಅವಾಗ? ಇಲ್ಲ ಯವ್ವ, ಕುಡಿಯಾಕ ನೀರ ಹಿಡ್ದಿಲ್ಲ. ಡ್ರಮ್ ಮಾಡಿ ತುಂಬ್ಸಾರ ಹಿತ್ತಲ್ದಾನು, ಕುಡಿಯಾಕ ಎರಡು ಕೊಡ ನೀರು ಹಾಕಿಲ್ಲ ನೋಡ್ಯವ. ನಾನು ಊರಿಗೆ ಹೋಗಿದ್ನೆಲ್ಲ, ಮುಂಜಾನೆ ಬಂದನೆ, ನೀರ ಇಲ್ಲವ ಕುಡಿಯಾಕ, ಅದಕ್ಕೆ ಎರಡು ಕೊಡ ಟ್ಯಾಂಕಿಲೇರ ತಂದ್ರ ಅತ್ ಕುಡಿಯಾಕ ಅಂತೇಳಿ ಹೊಂಟಿದ್ ನೋಡು. ಅಯ್ಯಯ್ಯ, ಹಿತ್ಲಾಗಿನ ಬ್ಯಾರಲ್ಗಳು ತುಂಬ್ಸಾರಂತಿ, ಕುಡಿಯಾಕ ಎರಡು ಕೊಡ ನೀರು ಹಾಕೋಬಾರ್ದನ ಅವ್ರು? ಹ್ಞೂ ಎರಡು ಕೊಡ ಹಾಕಿದ್ರ ಸುಮ್ಮನೆ ಇರ್ತಿದ್ನಿ, ಕುಡಿಯಾಕ ಅದ ಬಿಡು ಈಗ ಅಂತೇಳಿ ಮತ್ತೆ ಬಂದಾಗ ಹಿಡ್ಕೊಕ್ ಬರ್ತದ ಅಂತೇಳಿ ನಾಳೆ ಬರ್ತಿದ್ದು. ಏನು ಮಾಡುದು, ಕುಡಿಯಾಕ ನೀರ ಹಿಡ್ದಿಲ್ಲ ಅವ್ರು, ಅದಕ್ಕೆ ಟ್ಯಾಂಕಿಲೆ ಎರಡು ಕೊಡ ತಂದ್ರಾತಂತ ಹೇಳಿ. ಬಿಸಿಲಾತಲ್ಲ ಜಯಕ, ಒಂದಿಟ್ ಲಘುನಾರ್ ತರ್ಬೇಕಿಲ್ಲ, ಇಂಥ ಉರಿ ಉರಿ ಬಿಸಿಲಾಗ ನೀರು ಹೊರಾಕ ಆಗುದಿಲ್ಲ ಬಿಡ ಯವ್ವ. ಬಿಸಿಲ ಆಗ್ಬಿಡ್ತು ನೋಡ್ವಾ. ನಾನು ಆಗಲೇ ಬನ್ಯ, ಬಂದ್ಗುಟ್ಲೆ ಏನು ಬ್ಯಾಸರ ಆಗಿತ್ತು ನನಗೂ, ಅದಕ್ಕೆ ಹೋಗಕ್ಕೆ ಆಗ್ಲಿಲ್ಲ. ಅದಕ್ಕೆ ಮತ್ತೆ ಈಗ ಅಗದಿ ಕುಡಿಯಾಕ ನೀರೇ ಇಲ್ಲ, ಅವನ್ನ ತೊಳೆದು ಒಗದನೆ ಇದು ಏನವು ಟಾಕಿದನು, ಅದಕ್ಕೆ ಎರಡು ಕೊಡ ತಂದು ಸುರುಕೋತನವ, ಮತ್ತೆ ಕುಡಿಯಾಕ ನೀರು ಇಲ್ಲೇ ಕುಂದ್ರಲೆ ಮನ್ಯಾಗ. ಅದು ಕರೆ ಜಯಕ, ಮತ್ತೆ ಕುಡಿಯಾಕರ ಬೇಕಲ್ಲ, ಅಗದಿ ನೀರೇ ಇಲ್ಲ ನಾಕತ್ತಿ, ಕುಡಿಯಾಕರ ತಗೊಂಬ ಮತ್ತೆ ಎರಡು ಕೊಡ. ಹೌದು, ಒಂದ್ 4 ದಿನ ಇರ್ತಾನಂತ ಹೋಗಿದ್ದಲ್ಲ ಜಯಕ್ಕ, ತಡಾಕಿಲ್ಲ ಬಂದಿ?
ಯವ್ವ ಅದನ್ನ ಏನು ಕೇಳ್ತೀಯವ ರಾಮಾಯಣ, ಹೋಗಿದ್ನಿ 4 ದಿನ ಇರ್ಬೇಕಂತೇಳಿ. ನಮ್ಮ ಅಕ್ಕನ ಮಗಳು ಭಾಳ ಕರಿಯಾಕತ್ತತಿ ಬಾರ್ಬೆ ಬಾರ್ಬೆ ಅಂತೇಳಿ ನಾನು ಸೀರೆ ಪಾರಿ ಎಲ್ಲ ತೊಗೊಂಡು ಹೋಗಿದ್ನಿ 4-5 ದಿನಕ್ಕೆ ಆಗುವಟ್ಟು. ಏನು ಮಾಡೋದು, ನನ್ನ ಗಂಡ ಅದಾನಲ್ಲ ಬಾ ಬಾ ಅಂತೇಳಿ ಹೊಳೆ ಮಳೆ ಫೋನ್ ಹಚ್ಚಾಕತ್ತ, ಜಗಳ ತೆಗ್ಯಾಕತ್ತ. ಮತ್ತೆ ಇನ್ನೆಲ್ಲಿರೋದು ಬಿಡು, ಇನ್ನು ಜಗಳ ಮಾಡಿ ಎಲ್ಲಿರೋದು ಅಂತೇಳಿ ಬನ್ನಿವ ಹೊಳ್ಳಿ. ಅಯ್ಯಯ್ಯ ಪಾಪ, ಅಲ್ಲ ಹೋಗೋದು ಅಪರೂಪಕ್ಕೆ ಹೋಗಿ ಒಂದ್ 4 ದಿನ ಏನಾಕಿತ್ತಂತ? ಯವ್ವ ಇಲ್ಲೇ ಅವ್ನ ಅರಮನೆ ಐತಲ್ಲಿ ಕೊಳ್ಳೆ ಹೊಡಿತಿದ್ರು ಮತ್ತೆ. ಬಂಗಾರ ಬೆಳ್ಳಿ ಎಲ್ಲ ಇಟ್ಟಾನಲ್ಲಿ ಮಾಡಿಸೆ ಯಾರಾರ ಕೊಳ್ಳೆ ಹೊಡ್ಕೊಂಡು ಹೋಗಿದ್ರೆ ಬೇರೆ ರಾಜ್ಯದಾರ ಬಂದು ಅದಕ್ಕೆ ಕಾಯಕ್ ಕರ್ಸನ್ ನನ್ನ. ಏನ್ ಮಾಡೋದ್ ಬಿಡ ಸುನಂದ, ಎಲ್ಲಿ ಹೋಗಂಗ ಎಲ್ಲಿ ನೋಡು, ಇಲ್ಲೇ ಇರುದ್ ನಾವು. ಅದು ಕರೆ ಬಿಡ ಜಯಕ್ಕ, ಹಂಗ ಮಾಡ್ತಾರವ್ರು. ಹ್ಞೂ ಐನ್ ಮಂದಿ ಊರಿಗೆ ಹೋಗಿ ಬಾಯ್ ಮಾಡ್ಕೊಂತ ನಿಂದ್ರದು ಚಲೋ ಅಲ್ಲ. ಎಳೆ ಕೆಳಕ ಫೋನ್ ಹಚ್ಚಿ ಜಗಳ ಮಾಡ್ಕೊಂತ ನಿಂತ್ರ ಏನ್ ಚಂದ ಹೇಳು ಮಂದಿ ಊರಾಗ. ಅದಕ್ಕೆ ಬಂದ್ಬಿಟ್ಟು ನಾನು ಎಲ್ಲಿ ಜಗಳ ಮಾಡ್ಕೊಂತ ನಿಂದ್ರದು ಅಂತೇಳಿ ನಮ್ಮ ಅಕ್ಕನ ಮಗಳಿಗೆ ಹೇಳ ಬಂದ, ನೀನ ಬಾರವ 4 ದಿನ ಇದ್ದು ಬರೋಂತೆ ಅಂತೇಳಿ. ಹ್ಞೂ ಅಂದಾಳಕಿ ಏನ್ ಮಾಡ್ತಾಳೆ ಏನ. ಅಯ್ಯಯ್ಯ ನಮ್ಮ ಅಕ್ಕನ ಮಗಳು ಅಂದ್ಬಿಟ್ಲೆ ನೆನಪಾತ್ ನೋಡ್ ಸುನಂದ. ಅಲ್ಲ ಜಂಪರ್ ತೆಗೆದಿಟ್ಟಿದ್ಲೆ ವಾಯ್ಕ್ ಒಂದ್ 3-4 ಒಯ್ ಬೇ ಇವನ್ನ ಹೊಲ್ಯಾಕ ಕೊಡು ಅಂತೇಳಿ ನಾನು ಬರು ಇದ್ರಾಗ ಗದ್ದಲ್ದಾಗ ಬಿಟ್ಟ ಬನ್ನಿ ಹಂಗಾರ ಅವನು. ಮೊನ್ನೆ ಹೇಳಿದ್ನಲ್ಲೇವ ನಿನಗ ತೆಗೆದಿಟ್ಟಾಳಂತ ಕೊಡ್ತಾನಂದಾಳ ನನ್ನ ಕೈಯಾಗ ಅಂತೇಳಿ ಅಂದಿದ್ಲಕ್ಕಿ ವೈಬೆ ಅಂತೇಳಿ. ನಾನು ಇರ್ತಾನ ಬಿಡಿನ 4-5 ದಿನ ಕೊಡುವಂತೆ, ಇಲ್ಲ ಇಡು ಅಂತೇಳಿ ಒಂದು ಬ್ಯಾಗ್ನಾಗ ಹಾಕಿ ಅಲ್ಲಿ ಇಟ್ಟು ಬಂದಿದ್ನಿ. ತಗೊಂತ ಇಲ್ಲ ಹುಡುಗಿ, ಹೇಳ್ಬೇಕಂಗಾರ ಅದಕ್ಕೆ ಫೋನ್ ಹಚ್ಚಿ ಪಾಪ ತೆಗದಾರ ಇಡ್ತಾಳ. ಏ ತರಬೇಕಿಲ್ಲ ಹೊಲಕ್ಕೆ ಕೊಡ್ತಿದ್ನಿ ಜಯಕ್ಕ. ಇರ್ಲಿ ಬಿಡು, ಆಕೆ ಬರ್ತಾಳಂತಿಲ್ಲ ಅವಾಗ ತೊಗೊಂಬಾನ ಹೊಲಕ್ಕೆ ಕೊಡ್ತಾನಂತ. ಫೋನ್ ಹಚ್ಚಿ ಹೇಳಿ ತೆಗದಾರ ಇಟ್ಕೋತಾ ಪಾಪ. ಹೇಳ್ತಾನ ತಡಿವ, ನನಗೂ ನೆನಪ ಇಲ್ಲ ನೋಡಿ, ಈಗ ನೆನಪಾತು. ತಲೆ ಮಣ್ಣಾಗಿದ್ಲಿ ನನ್ನ ಗಂಡನ್ ಕೂಡ ಜಗಳ ಮಾಡಿದ್ನಲ್ಲ, ಅದ ಟೆನ್ಷನ್ಯಾಗ ಬಂದ್ಬಿಟ್ನಿ ನಾನು. ಹಂಗೆ ಇದನ್ನ ತೊಗೊಂಡು ಬ್ಯಾಗ್ ತೊಗೊಂಡು ಬಾಸ್ಕೆಟ್ ತೊಗೊಂಡಾಕೆ ಇದ್ದಿದ್ದು ಸೀರೆ ಎಲ್ಲ ಒಂದು ತೆಗ್ದಿದ್ದೆ ಇಲ್ಲಿ ಹೊರಗೆ ಹಂಗೆ ಹೊತ್ಕೊಂಡು ಬನ್ನಿ. ಹೇಳ್ತಾನೆ ಹಿಂದಾಗಡೆ ಎರಡು ಕೊಡ ನೀರು ತಂದು ಹಿಂದಾಗಡೆ ಹೇಳ್ತಾನೆ ತೆಗೆದಿಟ್ಕೋರೋ ಚಲೋ ಜಂಪರ್ ಇದ್ವಾ ಮತ್ತೆ ಮತ್ತೆ ಇಲ್ಲಿ ಇಲ್ಲಿ ಕಡ್ದು ಗಿಡ್ದಾವ, ಅದಕ್ಕೆ ಹೇಳ್ತಾನೆ ಹಿಂದಾಗಡೆ. ಹ್ಞೂ ಹ್ಞೂ ಹೇಳ ಜಯಕ. ಅದು ಜಯಕ ರೊಕ್ಕ ಕೊಟ್ಟಿದ್ರೆ ಚಲೋ ಆಕಿತ್ವ, ನನಗೊಂದು ಸ್ವಲ್ಪ ಅರ್ಜೆಂಟ್ ಇತ್ತು ಬೇಕಾಗಿತ್ತು, ಅದಕ್ಕೆ ಕೊಡ್ತೀಯನ? ನಿಂದು ಎಲ್ಲ ಲೆಕ್ಕ ಮಾಡಿದ್ದು 700 ರೂಪಾಯಿ ಆಗಿತ್ತಾ, ನೀನು ಒಮ್ಮೆ 500 ರೂಪಾಯಿ ಕೊಟ್ಟಿದ್ದೆ, ಇನ್ನೂ 200 ರೂಪಾಯಿ ಉಳ್ದಿತ್ತಂಗಾರ ಕೊಡೋದು. ನಿಮ್ಮನ್ನೇ ಜಂಪರ್ ಇಸ್ಕೊಂಬಂದೆಲ್ಲ ಅವತ್ತು ಕೊಡ್ತಾಳ ಅನ್ಕೊಂಡೆ, ಮತ್ತೆ ನೀ ಏನು ಅನ್ಲಿಲ್ಲ. ಅದಕ್ಕೆ ಊರಿಗೆ ಹೊಂಟಾಳು ಹೋಗ್ಲಿ ಬಿಡಿ, ಈಗ ಬಂದಿನ ಕೇಳಿರಾತಂತೇಳಿ ಸುಮ್ಮನೆ ಆದ್ನಿ ನಾನು. ಒಂದು ಸ್ವಲ್ಪ ಬೇಕಾಗಿತ್ತು, ಕೊಡ್ತೀಯ ಹಂಗಾರೆ 200 ರೂಪಾಯಿ? 200 ರೂಪಾಯಿ ಅಲ್ಲ ಸುನಂದ, ಕೊಟ್ಟನಲ್ಲ? ಇಲ್ಲ ಜಯಕ, 500 ಕೊಟ್ಟಿ ನೀನು, 700 ಆಗಿತ್ತು ನೋಡವತ್ತ. 500 ನೋಟ್ ಕೊಟ್ಟೆ ಒಂದು, ಇನ್ನು 200 ರೂಪಾಯಿ ಇನ್ನೊಂದು ಜಂಪರ್ ಐತಲ್ವ ಅಲ್ಲ, ಅದನ್ನ ಹೊಲಕ್ಕೆ ಕೊಟ್ಟದ್ಮೇಲೆ ಕೊಡ್ತಾನೆ ತಗೋ ಅಂದೆ. ಮತ್ತೆ ಮೊನ್ನೆ ಏನು ರೊಕ್ಕನ ಕೊಡ್ಲಿ ನೀನು, ಹಂಗೆ ಜಂಪರ್ ತೊಗೊಂಡಕ್ಕೆ ಬಂದ್ಬಿಟ್ಟು ಅರ್ಜೆಂಟ್ ಐತವಾ ಊರಿಗೆ ಹೊಂಟಾನೆ ಅಂತೇಳಿ. ಅದಕ್ಕೆ ನಾನು ಊರಿಗೆ ಹೋಗಿ ಬಂದ್ಮೇಲೆ ಕೇಳಿರಾತ್ ಬಿಡು ಅಂತ ಸುಮ್ಮನೆ ಆದ್ನಿ. ಕೊಟ್ಟಿಲ್ವಾ ನೀನು? ಅವತ್ತ ನಿಂತು ಮಾತಾಡಿ ಬಿಡು, ಬಾಳತ್ತನ ಮಾತಾಡಿದ್ ನನ್ ಕೂಡ, ರೊಟ್ಟಿ ಮಾಡ್ಸೇನಿ, ಚಪಾತಿ ಮಾಡ್ಕೊಂಡಿನಿ, ಆ ಪಲ್ಯ ಈ ಪಲ್ಯ ಮಾಡ್ಕೊಂಡಿನಿ ಅಂತೇಳಿ ಎಲ್ಲ ಮಾತಾಡಿದೆ. ನಾನು ಹ್ಞೂ ಅನ್ನೆ, ಜಂಪರ್ ತೊಗೊಂಡಕ್ಕೆ ಬಂದ ಬಿಟ್ಟಿ ನೀನು, ರೊಕ್ಕ ಕೊಟ್ಟಿಲ್ವಾ ನೀ ಅವತ್ತು ನೆನಪು ಮಾಡ್ಕೋ. ಐ ತಂಗಿ, ನಾ ಅವತ್ತು ಕೊಟ್ಟಿದ್ದು ಹೇಳಕತ್ತಿಲ್ಲ, ನಿನ್ ಗಂಡ ಬಂದು ಇಸ್ಕೊಂಡು ಹೋಗ್ಯಾನ ನೋಡು 200 ರೂಪಾಯಿ, ಅವ್ನ ಕೈ ಕೊಟ್ಟ ನೀವ? ನನ್ ಗಂಡನ್ ಕೈ ಕೊಟ್ಟಿ? ಹ್ಞೂ ನಾ ಸುನಂದ, ಯಾಕ ಹೇಳಿಲ್ಲ ನಿನ್ ಮುಂದವ? ಅಲ್ಲ ಜಯಕ, ನೀನು ನನ್ ಗಂಡನ್ ಕೈಗೆ ರೊಕ್ಕ ಕೊಟ್ಟಿ, ಯಾವಾಗ ಕೊಟ್ಟಿ, ಎಟ್ ಕೊಟ್ಟಿ, ಎದಕ್ ಕೊಟ್ಟಿ? ಹ್ಞೂ ನಾ ಸುನಂದ, ನಿನ್ ಗಂಡನ ಬಂದು ಇಸ್ಕೊಂಡು ಹೋಗ್ಯಾನ, 200 ರೂಪಾಯಿ ಕೊಟ್ಟ ನೀವು ಅವನ ಕೈಯಾಗ. ಅಲ್ಲ ನಿನ್ ಮುಂದೆ ಹೇಳಿಲ್ಲನವ? ಯಾವಾಗ ಕೊಟ್ಟಿ ಜಯಕ್ಕ? ಹಾ, ಎದಕ್ ಕೊಟ್ಟಿ ನೀ 200 ರೂಪಾಯಿ ಅವನ ಕೈಯಾಗ? ಐ ಹಣೆ ಬಾರ್ ಗಣೇಶ ಚೌತಿ ಇದೇನೇ ನೀ ಹಿಂಗ್ ಕೇಳಕತ್ತಿಯಲ್ಲ? ಅಲ್ಲ ನೀನ ಹೇಳಿ ಅಂತ ಹೇಳಿದ್ ನಿನ್ ಗಂಡ, ಅದಕ್ಕೆ ಕೊಟ್ನೆ ಅವನ ಕೈಯಾಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.